Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಚಿನ್ನದ ಹಾಗೆ ಕಾಣುವಂತಹ ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಒಂದು ಕಿವಿ ಓಲೆಗಳಾಗಿರ್ಬೋದು, ಹಾಗೆ ಹಾರಗಳು, ನೆಕ್ಲೆಸ್ಗಳು, ಹಾಗೆ ಬಳೆಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಇದು ನಾನು ಒಂದು ಐನೂರ ಐವತ್ತು ರೂಪಾಯಿಂದನೂ ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಕಿವಿ ಓಲೆನ ನೀವು ನೋಡ್ತಾ ಇರ್ಬೋದು. ನಮಗೆ ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಕಿವಿ ಓಲೆ. ಹಾಗೆಯೇ ಈ ಒಂದು ಕಿವಿ ಓಲೆನ ನಾವು ವೇರ್ ಮಾಡಿದಾಗ ನಮಗೆ ಇದು ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಒಂದು ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಇದರಲ್ಲಿ ಸುತ್ತಲೂ ಕೂಡ ಹವಳ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಒಂದು ಸಿಂಪಲ್ ಆಗಿರುವಂಥ ಒಂದು ಹವಳದ ಒಂದು ಚಿಕ್ಕ ಚಿಕ್ಕ ಹವಳ ಇರುವಂಥ ಒಂದು ಹಾರಗಳನ್ನ ನಾವು ವೇರ್ ಮಾಡಿಬಿಟ್ಟು ಈ ರೀತಿಯಾದ ಒಂದು ಓಲೆನ ನಾವು ವೇರ್ ಮಾಡಿದ್ವಿ ಅಂತಂದರೆ ನಿಜವಾಗ್ಲೂ ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ. ಇದು ನಮಗೆ ಒಂದು ಐನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ನೀವು ಒಂದು ಮುತ್ತಿನ ಕಿವಿ ಓಲೆನ ನೋಡ್ತಾ ಇರ್ಬೋದು. ಇದು ಕೂಡ ಸೇಮ್ ರೇಟಲ್ಲಿ ಸಿಗ್ತಾ ಇರುವಂಥದ್ದು, ಐನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಸುತ್ತಲೂ ಕೂಡ ಮುತ್ತಿನ ಮಣಿ ಇರುವಂಥದ್ದು. ಹಾಗೆ ನಮಗೆ ಮಧ್ಯದಲ್ಲಿ ನೋಡ್ಬೋದು ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಇದು ಕೂಡ ನಮಗೆ ಐನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಅದಕ್ಕೂ ಮುಂಚೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ನೋಡ್ಬೋದು ಈ ಒಂದು ಗ್ರೀನ್ ಕಲರ್ ಬೀಡ್ಸಲ್ಲಿ ಬಂದಿರುವಂಥ ಒಂದು ಕಿವಿ ಓಲೆನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ನಾನು ಮೊದಲು ಏನು ತೋರಿಸಿದ್ದೆ ಅದೇ ಒಂದು ಡಿಸೈನಲ್ಲಿ ಒಂದು ಮುತ್ತಿನ ಕಿವಿ ಓಲೆನ ನಾನು ತೋರಿಸಿದ್ದೆ ಅಲ್ವಾ, ಅದೇ ಡಿಸೈನಲ್ಲಿ ಇರುವಂಥದ್ದು. ಬೀಡ್ಸ್ ಕಲರ್ ಮಾತ್ರ ನಮಗೆ ಚೇಂಜ್ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ಕೂಡ ಇದು ಈ ರೀತಿಯಾಗಿ ಇರುವಂಥದ್ದು. ಹಾಗೆ ಪ್ರೈಸ್ ಕೂಡ ಇದು ಸೇಮ್ ರೇಟಲ್ಲಿ ಇರುವಂಥದ್ದು, ಐನೂರೈವತ್ತು ರೂಪಾಯಿಗೆ ನಮಗೆ ಇದು ಒಂದು ಜೊತೆ ಕಿವಿ ಓಲೆ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ ಯಾವ ಒಂದು ಕಲರಲ್ಲಿ ಬೀಡ್ಸಲ್ಲಿ ಇಷ್ಟ ಆಯಿತೋ ಆ ಒಂದು ಕಲರ್ ಬೀಡ್ಸೆಲ್ಲ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಚಿನ್ನದ ಹಾಗೆ ಕಾಣುವಂಥ ಒಂದು ಆರ್ಟಿಫಿಷಿಯಲ್ ಗುಂಡಿನ ಕಟಾಣಿ ಹಾರನ ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರವು ನಮಗೆ ಒಂದು ಏಳ್ನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನೋಡ್ಬೋದು ಒಂದು ಮೂರೆಳೆ ನಮಗೆ ತುಂಬಾ ಒಂದು ಚೆನ್ನಾಗಿ ಬಂದಿರುವಂಥದ್ದು. ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು ಹವಳದ ಮಣಿಯನ್ನು ಹಾಗೂ ಒಂದು ಗ್ರೀನ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವು ನೋಡ್ತಾ ಇರ್ಬೋದು. ಕುಚ್ಚನಾಗಿ ಕೂಡ ನಮಗೆ ಒಂದು ಚಿನ್ನದ ರೀತಿಯಲ್ಲೇ ಕಾಣುವಂಥ ಒಂದು ಆರ್ಟಿಫಿಷಿಯಲ್ ಗುಂಡನ್ನು ಹಾಗೂ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ನಿಮಗೆ ಇನ್ನೇನಾದರೂ ಡೌಟ್ ಇತ್ತು ಅಂದರೆ ನೀವು ನನಗೆ ಕಮೆಂಟಲ್ಲಿ ಕೂಡ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ.
ಹಾಗೆಯೇ ಈ ಒಂದು ಮುತ್ತಿನ ಬಳೆಯನ್ನು ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಲೈನಲ್ಲಿ ಮಧ್ಯದಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಚಿನ್ನದ ರೀತಿಯಲ್ಲಿ ಕಾಣುವಂಥ ಒಂದು ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ತುಂಬಾ ಒಂದು ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಜೊತೆ ಬಳೆಗೆ ನಮಗೆ ಒಂಬೈನೂರ ಐವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಇದರಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಒಂದು ಕಲರ್ನ ಬೀಡ್ಸ್ಗಳಲ್ಲಿ ಕೂಡ ಸಿಗುತ್ತೆ. ಅದರಲ್ಲಿ ನಿಮಗೆ ಯಾವ ಒಂದು ಕಲರ್ ಬೇಕೋ ಆ ಒಂದು ಕಲರ್ನ ಕೂಡ ನೀವು ಮೆನ್ಷನ್ ಮಾಡ್ಬೋದು. ಹಾಗೆ ಅದಕ್ಕೂ ಮುಂಚೆ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಮೆಸೇಜನ್ನು ಮಾಡಿಬಿಟ್ಟು ಕೂಡ ನೀವು ಫುಲ್ ಡೀಟೇಲ್ಸ್ನ ತೊಗೋಬೋದು. ಇಲ್ಲ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಫುಲ್ ಡೀಟೇಲ್ಸ್ನ ತೊಗೋಬೋದು. ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಒಂದು ಚಾಂದ್ಬಾಲಿ ಡಿಸೈನಲ್ಲಿ ನಮಗೆ ಈ ಒಂದು ಇಯರಿಂಗ್ಸ್ ಬಂದಿರುವಂಥದ್ದು. ಮೆರೂನ್ ಸ್ಟೋನ್ ಇರುವಂಥದ್ದು ಕಿವಿ ಓಲೆನಲ್ಲಿ ಕೂಡ, ಹಾಗೆ ಹ್ಯಾಂಗಿಂಗಲ್ಲಿ ಕೂಡ ನಮಗೆ ಒಂದು ಮೆರೂನ್ ಸ್ಟೋನ್ ಇರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ. ಹಾಗೆ ನಮಗೆ ಕುಚ್ಚನಾಗಿ ಕೂಡ ಎರಡೂ ಎಳೆಯಲ್ಲಿ ನಮಗೆ ಒಂದು ಮೆರೂನ್ ಕಲರ್ ಬೀಡ್ಸ್ ಹಾಗೂ ಗ್ರೀನ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಎಂಟುನೂರ ಐವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನೋಡ್ಬೋದು ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಓಲೆನಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆಯೇ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ತುಂಬಾ ಒಂದು ಗ್ರ್ಯಾಂಡ್ ಆಗಿರುವಂಥ ಒಂದು ಹಾರ ಇದು. ಹಾಗೆ ಪೆಂಡೆಂಟಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ನಮಗೆ ಒಂದು ಜುಮ್ಕಿಯನ್ನು ಕೂಡ ಇದಕ್ಕೆ ಮ್ಯಾಚ್ ಆಗುವ ಹಾಗೆ ಕೂಡ ಕೊಟ್ಟಿರುವಂಥದ್ದು. ಈ ಒಂದು ಜುಮ್ಕಿ ಹಾಗೂ ಈ ಒಂದು ಹಾರ ಎರಡೂ ಕೂಡ ಸೇರಿ ನಮಗೆ ಎರಡು ಸಾವಿರದ ಐನೂರು ರೂಪಾಯಿ ಅಷ್ಟು ಆಗುವಂಥದ್ದು ನೋಡ್ಬೋದು. ಈ ಒಂದು ಹಾರ ನಿಜವಾಗ್ಲೂ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗಂತೂ ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಇದು ಎಲ್ಲೂ ಕೂಡ ನಮಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ವೇರ್ ಮಾಡಿದಾಗಂತೂ ಇದು ನಮಗೆ ಚಿನ್ನ ಏನೋ ಅಂತಲೇ ಅನಿಸುತ್ತೆ. ಹಾಗೆ ನಿಮಗೆ ಇದು ಬಿಸಿ ನೀರಿಗೆಲ್ಲ ನೀವು ತಾಕ್ಸಿಲ್ಲ ಅಂತ ಅಂದರೆ ಅಥವಾ ನೀವು ತುಂಬ ಜೋಪಾನ ಮಾಡಿ ಇಟ್ಟರೆ ಇದನ್ನು ಎಷ್ಟು ವೇರ್ ಮಾಡ್ತೀರಾ ಅಷ್ಟು ಮಾತ್ರ ತಕ್ಷಣ ಬಂದುಬಿಟ್ಟು ಇದನ್ನು ನೀವು ಜೋಪಾನ ಮಾಡಿ ತೆಗೆದಿಡೋದು ಹಾಗೆ ಮಾಡಿದ್ರಿ ಅಂತಂದರೆ ನಿಮಗೆ ಇದು ಒಂದು ಎರಡು ಮೂರು ವರ್ಷ ಆದರೂ ಕೂಡ ಗೋಲ್ಡ್ ಕೋಟಿಂಗ್ ಕೂಡ ಹಾಗೆ ಇರುತ್ತೆ. ಅಲ್ಲಿವರೆಗೂ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. ಸೋಪ್ ಆಗಲಿ ಶಾಂಪೂ ಆಗಲಿ ಇದು ಯಾವುದನ್ನು ಕೂಡ ಇದಕ್ಕೆ ನೀವು ತಾಗ್ಸೋಕೆ ಹೋಗಬಾರ್ದು. ಹಾಗೆ ನೀವು ಕ್ರೀಮ್ಗಳಾಗಲಿ ಇಂಥದ್ದನ್ನು ಕೂಡ ಯಾವುದನ್ನು ನೀವು ಇದಕ್ಕೆ ತಾಗ್ಸೋಕೆ ಹೋಗಬಾರ್ದು. ಅಷ್ಟು ಜೋಪಾನವಾಗಿ ನೀವು ಇಟ್ಕೊಂಡ್ರಿ ಅಂದರೆ ಒಂದು ಮೂರು ನಾಲ್ಕು ವರ್ಷ ಆದರೂ ಕೂಡ ಇದು ಗೋಲ್ಡ್ ಕೋಟಿಂಗ್ ಹಾಗೇ ಇರುತ್ತೆ. ಹಾಗೆಯೇ ಈ ಒಂದು ಚೈನ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನೀವು ಮಾಂಗಲ್ಯಕ್ಕೆ ಕೂಡ ಇದನ್ನ ಹಾಕೋಬೋದು. ಇಲ್ಲ ಹಾಗೆಯೇ ನೀವು ಇದಕ್ಕೆ ಒಂದು ಎಕ್ಸ್ಟ್ರಾ ಒಂದು ಪೆಂಡೆಂಟ್ ಇಟ್ಕೊಂಡು ಹುಕ್ಕಿರುವಂಥ ಪೆಂಡೆಂಟ್ ಆಗಿದ್ರೂ ಆಗ್ಬೋದು. ಆ ರೀತಿಯಾದ ಒಂದು ಪೆಂಡೆಂಟ್ ಇಟ್ಕೊಂಡು ಕೂಡ ನೀವು ಹಾಕೋಬೋದು. ಈ ಒಂದು ಚೈನ್ಗೆ ನಮಗೆ ಒಂದು ಏಳ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ಮಾಂಗಲ್ಯಕ್ಕಂತೂ ತುಂಬಾ ಒಂದು ಚೆನ್ನಾಗಿರುತ್ತೆ. ಅಪರೂಪಕ್ಕೊಮ್ಮೆ ನೀವು ಯೂಸ್ ಮಾಡ್ತೀರಾ ಅಂತಂದರೆ, ಇಲ್ಲ ಚ ಪೆಂಡೆಂಟ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ಪೆಂಡೆಂಟ್ಗಳನ್ನ ನೋಡ್ತಾ ಇರ್ಬೋದು. ನಾನು ಮೊದಲು ಏನು ತೋರಿಸಿದ್ದೆ ಆ ಒಂದು ಚೈನ್ಗೆ ಈ ರೀತಿಯಾದ ಒಂದು ಪೆಂಡೆಂಟ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ಎರಡೆಳೆಯಲ್ಲಿ ಇರುವಂಥ ಒಂದು ಮುತ್ತಿನ ಒಂದು ಹಾರ ಆಗಿರ್ಬೋದು, ಹಾಗೆ ಗ್ರೀನ್ ಕಲರ್ ಬೀಡ್ಸ್ ಆಗಿರ್ಬೋದು, ಅಥವಾ ಹವಳದ ಹಾರಗಳಿಗೆ ಎಲ್ಲದಕ್ಕೂ ಕೂಡ ಈ ರೀತಿಯಾದ ಒಂದು ಪೆಂಡೆಂಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಕೂಡ ಚೆನ್ನಾಗಿರುತ್ತೆ. ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಇದು ನಾವು ಚಿನ್ನದಲ್ಲಿ ಏನಾದರೂ ಮಾಡಿಸ್ತೀವಿ ಅಂತಂದರೆ ಒಂದು ಏಳು ಗ್ರಾಮ್ ಎಲ್ಲ ಇರುತ್ತೆ ಈ ರೀತಿಯಾದ ಒಂದು ಪೆಂಡೆಂಟ್ಗಳು. ಹಾಗೆ ಇದು ನಮಗೆ ಕೇವಲ ಏಳ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಆರ್ಟಿಫಿಷಿಯಲಲ್ಲಿ ನೋಡ್ಬೋದು.
ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇದು ಕೂಡ ಒಂದು ಕರಿಮಣಿ ಚೈನ್ಗೆಲ್ಲ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ಬ್ಲ್ಯಾಕ್ ಕಲರ್ ಬೀಡ್ಸ್ ಇದ್ರಂತ ಇರುತ್ತೆ, ಹಾಗೆ ಬ್ಲ್ಯಾಕ್ ಕಲರ್ ಸ್ಟೋನ್ ಕೂಡ ಇದರಲ್ಲಿ ಇರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆಯೇ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ನೆಕ್ಲೆಸಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂಥದ್ದು, ಹಾಗೆ ಕಿವಿ ಓಲೆನಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಇದು ನಮಗೆ ನೆಕ್ಲೆಸಲ್ಲಿ ಚೈನ್ ಬಂದಿರುವಂಥದ್ದು ನೋಡ್ಬೋದು, ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸು ಎರಡೂ ಕೂಡ ಸೇರಿಬಿಟ್ಟು ನಮಗೆ ಸಾವಿರದ ನಾನ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಒಂದೆಳೆ ಇರುವಂತಹ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಒಂದು ಮೀಡಿಯಂ ಸೈಜಲ್ಲಿ ನಮಗೆ ಇದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ನಮಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇದಕ್ಕೆ ನೀವು ನಾನು ಮೊದಲೇ ತೋರಿಸಿರುವಂಥ ಒಂದು ಪೆಂಡೆಂಟ್ನ ಕೂಡ ಆ ರೀತಿಯಾದ ಒಂದು ಪೆಂಡೆಂಟ್ನ ಕೂಡ ವೇರ್ ಮಾಡ್ಬೋದು. ಇಲ್ಲ ಅಂತಂದರೆ ನಾನು ಪೆಂಡೆಂಟ್ನ ಡಿಸೈನ್ನ ತುಂಬಾ ನಾನು ಒಂದು ಆರ್ಟಿಫಿಷಿಯಲ್ನಲ್ಲಿ ತೋರಿಸಿದ್ದೀನಿ. ಪ್ಲೇಲಿಸ್ಟಲ್ಲಿ ನನ್ನ ವೀಡಿಯೋಸ್ಗಳನ್ನ ನೀವು ಚೆಕ್ ಮಾಡ್ಬೋದು. ಈ ಒಂದು ಹಾರ ನಿಮಗೆ ಒಂದು ಎಂಟುನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ನಾವು ನೋಡ್ಬೋದು. ಹಾಗೆಯೇ ಈ ಒಂದು ಹಾರಗಳನ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರ ನಮಗೆ ಲಾಂಗ್ ಹಾರಕ್ಕೆ ಒಂಬೈನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಶಾರ್ಟ್ ಹಾರಕ್ಕೆ ನಮಗೆ ಒಂದು ಏಳ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಮಗೆ ಒಂದು ಹವಳದ ಮಣಿಯನ್ನು ನಾವು ನೋಡ್ತಾ ಇರ್ಬೋದು. ಹಾಗೆ ಅದರಲ್ಲಿ ಮಧ್ಯೆ ಮಧ್ಯದಲ್ಲಿ ಕೂಡ ಹವಳದ ಮಣಿಯ ಡಿಸೈನಲ್ಲೇ ಕೂಡ ನಮಗೆ ಒಂದು ಅದೇ ಒಂದು ಸೈಜಲ್ಲೇ ನಮಗೆ ಒಂದು ಗೋಲ್ಡ್ ಮಣಿಯ ರೀತಿಯಲ್ಲೇ ನಮಗೆ ಒಂದು ಆರ್ಟಿಫಿಷಿಯಲ್ ಮಣಿಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಸುತ್ತಲೂ ಕೂಡ ಒಂದು ಚಿಕ್ಕ ಚಿಕ್ಕ ಕಾಸುಗಳನ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ನಮಗೆ ಯಾವ ಒಂದು ಕಲರ್ಲಿ ಬೇಕೋ ಆ ಒಂದು ಕಲರ್ಲಿ ಸಿಗುತ್ತೆ. ಹವಳದ ಕಲರ್ ಆಗಿರ್ಬೋದು, ಇಲ್ಲ ಒಂದು ನೋಡ್ಬೋದು ಬ್ಲ್ಯಾಕ್ ಕಲರ್ ಬೀಡ್ಸಲ್ಲಿ ಆಗಿರ್ಬೋದು, ಗ್ರೀನ್ ಕಲರ್ ಬೀಡ್ಸಲ್ಲಿ ಕೂಡ ಸಿಗುತ್ತೆ ನಿಮಗೆ. ಹಾಗೆ ಒಂದು ಮುತ್ತಿನ ಮಣಿಯಲ್ಲಿ ಕೂಡ ಸಿಗುತ್ತೆ. ಯಾವ ಒಂದು ಕಲರಲ್ಲಿ ಬೇಕೋ ಆ ಒಂದು ಕಲರ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಕೂಡ ಆ ಒಂದು ಡಿಸೈನ್ಸ್ಗಳನ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಜೋಮಾಲದ ಹಾರನ ನೀವು ನೋಡ್ತಾ ಇರ್ಬೋದು. ಬ್ಲ್ಯಾಕ್ ಕಲರ್ ಥ್ರೆಡ್ ಬಂದಿರುವಂಥದ್ದು. ಹಾಗೆ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು ಜೋಮಾಲದ ಗುಂಡುಗಳನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಫ್ರಂಟಲ್ಲಿ ನೋಡ್ಬೋದು ಒಂದು ಲಕ್ಷ್ಮಿಯ ಒಂದು ಡಿಸೈನ್ ಇರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಪೆಂಡೆಂಟು ಹಾರ ಎಲ್ಲವೂ ಕೂಡ ಸೇರಿ ಒಂದು ಸಾವಿರ ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ನಿಮಗೂ ಕೂಡ ಈ ಒಂದು ಡಿಸೈನ್ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇದು ನಿಜವಾಗ್ಲೂ ನಾವು ವೇರ್ ಮಾಡಿದಾಗಂತೂ ಇದು ಚಿನ್ನ ಏನೋ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆ ಅದಕ್ಕೂ ಮುಂಚೆ ಒಂದು ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಬನ್ನಿ ಹಾಗಾದರೆ ನೆಕ್ಸ್ಟ್ ಡಿಸೈನ್ ನೋಡೋಣ.
ಇಲ್ಲಿ ಕಾಣ್ತಿರುವಂಥ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ ಇರುವಂಥದ್ದು, ಹಾಗೆ ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಗುಂಡುಗಳನ್ನ ಕೂಡ ಇದರಲ್ಲಿ ಆರ್ಟಿಫಿಷಿಯಲ್ನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಬ್ಲ್ಯಾಕ್ ಥ್ರೆಡ್ಡಲ್ಲಿ ನಮಗೆ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಥ್ರೆಡ್ ಇರುವಂಥದ್ದು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಕಿವಿ ಓಲೆ ಕೂಡ ಬಂದಿರುವಂಥದ್ದು. ಈ ಒಂದು ಇಯರಿಂಗ್ಸು ಹಾಗೂ ನೆಕ್ಲೆಸು ಎಲ್ಲವೂ ಕೂಡ ಸೇರಿ ನಮಗೆ ಸಾವಿರದ ಇನ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.